ವಾರ್ತೆಯ ಮುಖ್ಯಾಂಶಗಳು. ಶ್ವಾಸಕೋಶ ಸಂಬಂಧಿತ ಪರೀಕ್ಷೆಗೆ ಸಂಚಾರಿ ಎಕ್ಸ್ರೇ ಯಂತ್ರವು ಅತ್ಯಂತ ಆಧುನಿಕ ತಂತ್ರಜ್ಞಾನವಾಗಿದೆ: ಪ್ರಕಾಶ್ ನಾಯ್ಕ್. ಆರೋಪಿ ಸಮೇತವಾಗಿ ಕದ್ದ ಬೈಕ್ ಪತ್ತೆ ಮಾಡಿದ MUNDGOD ಪೊಲೀಸರು. ಶ್ರೀ ಮಾರಿಕಾಂಬಾ ದೇವಿ ಸನ್ನಿಧಿಯಲ್ಲಿ ನಡೆದ ಸಾಮೂಹಿಕ ವಿವಾಹದಲ್ಲಿ ಸಪ್ತಪದಿ ತುಳಿದ ಏಳು ನವ ಜೋಡಿಗಳು. ಮೇ ಹದಿನೆಂಟು ನೆಮ್ಮದಿ ರಂಗಧಾಮದಲ್ಲಿ ಪೌರಾಣಿಕ ನಾಟಕ. ಶ್ರೀ ಮಾರಿಕಾಂಬಾ ದೇವಸ್ಥಾನದಲ್ಲಿ ಸಾಮೂಹಿಕ ಮದುವೆಯಲ್ಲಿ ಸಪ್ತಪದಿ ತುಳಿಯುವ ಮೂಲಕ ಮಾದರಿಯಾದ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಈರಣ್ಣ ನಿಂಗಯ್ಯ ಅಕ್ಕಿಗುಂದಿಮಠ. ಮಾರಿಗುಡಿ ದೇವಸ್ಥಾನದಲ್ಲಿ ಇಂದು ನಡೆದ ಸಾಮೂಹಿಕ ವಿವಾಹದಲ್ಲಿ ಏಳು ನವ ಜೋಡಿಗಳು ಸಪ್ತಪದಿ ತುಳಿದರು. ಈ ಸಂದರ್ಭದಲ್ಲಿ ದೇವಾಲಯದ ಧರ್ಮದರ್ಶಿ ಮಂಡಳಿ ಅಧ್ಯಕ್ಷ ರವಿ ನಾಯ್ಕ್, ಉಪಾಧ್ಯಕ್ಷ ಸುದೇಶ್ ಜೋಗಳೇಕರ್, ಧರ್ಮದರ್ಶಿಗಳಾದ ಸುಧೀರ್ ಹಂದ್ರಾಳ್, ಎಸ್ಪಿ ಶೆಟ್ಟಿ, ವತ್ಸಲಾ ಹೆಗಡೆ, ವ್ಯವಸ್ಥಾಪಕ ಚಂದ್ರಕಾಂತ್ ಭಂಡಾರಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯವನ್ನ ವಧುವಿನ ಕೊರಳಿಗೆ ಕಟ್ಟುವುದು. ವಾದ್ಯದವರು ವಾದ್ಯ ಬರಲಿ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋಸ್ತಿ ಭವಂತೋ ಬ್ರುವಂತೋ ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋ ಅಸ್ತು.
ದೇವಾಲಯದ ಸಿಬ್ಬಂದಿಗಳು.
ಅದೇ ತಾಳಿ ಕಟ್ಟಕರ ನೀವು ಬರ್ರಿ, ತಾಳಿ ಕಟ್ಟಿಸ್ತಾರಂತೆ ನೀವು ಬರ್ರಿ.
ಮಾಲೆ ಶಾಸ್ತ್ರ ಆಯ್ತು, ಈಗ ತಾಳಿ ಶಾಸ್ತ್ರ.
ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಿ. ಅರ್ಚಕರು ಬರ್ತಿ.
ಕಾನೂನಿನ ಸಂಘರ್ಷಕ್ಕೊಳಗಾದ ಬಾಲಕ ಮೇ ಹದಿನೈದರಂದು MUNDGOD ನ ಅಂಬೇಡ್ಕರ್ ಓಣಿಯ ನಿವಾಸಿ ತುಕಾರಾಂ ಭೀಮಣ್ಣ ಕೊರವರ್ ಮನೆಯ ಮುಂದೆ ನಿಲ್ಲಿಸಿಡಲಾಗಿದ್ದ ಬೈಕ್ ಕಳ್ಳತನ ಮಾಡಿದ್ದನು. ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನ, ಸಿಪಿಐ ರಂಗನಾಥ್ ನೀಲಮ್ಮನವರು ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ವಿನೋದ್ ಎಸ್ಕೆ, ಪರಶುರಾಮ್ ಮಿಜರ್ಗಿ, ಎಎಸ್ಐ ಶಂಕರಪ್ಪ ರಾಠೋಡ್, ಸಿಬ್ಬಂದಿಗಳಾದ ಕೋಟೇಶ್ ನಾಗರವಳ್ಳಿ, ಮಹಾಂತೇಶ್ ಮುಧೋಳ್, ಸಂಜು ರಾಠೋಡ್, ತಿರುಪತಿ ಚೌಡಣ್ಣನವರು ಹಾಗೂ ಬಸವರಾಜ್ ಒಡೆಯರು ಪಾಲ್ಗೊಂಡಿದ್ದರು. ಶ್ವಾಸಕೋಶ ಸಂಬಂಧಿತ ಪರೀಕ್ಷೆಗೆ ಮೊಬೈಲ್ ಹ್ಯಾಂಡ್ ಎಕ್ಸ್ರೇ ಯಂತ್ರವು ಅತ್ಯಂತ ಆಧುನಿಕ ತಂತ್ರಜ್ಞಾನವಾಗಿದೆ ಎಂದು ವಿಕಿರಣ ಶಾಸ್ತ್ರ ಚಿತ್ರಣ ಅಧಿಕಾರಿಗಳಾದ ಪ್ರಕಾಶ್ ನಾಯ್ಕ್ ಅವರು ಅಭಿಪ್ರಾಯಪಟ್ಟರು. ಅವರು ಬನವಾಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆದ ಶ್ವಾಸಕೋಶ ಸಂಬಂಧಿತ ಪರೀಕ್ಷೆಗೆ ಮೊಬೈಲ್ ಹ್ಯಾಂಡ್ ಎಕ್ಸ್ರೇ ಪರೀಕ್ಷೆ ಚಾಲನೆ ನೀಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಐವತ್ತಕ್ಕೂ ಅಧಿಕ ಫಲಾನುಭವಿಗಳು ಶ್ವಾಸಕೋಶ ಸಂಬಂಧಿತ ಪರೀಕ್ಷೆಗೆ ಒಳಪಡಿಸಲಾಗಿತ್ತು.
ಇಲ್ಲೇ ಮಾಡುವಂತ ಹಾಗೆ ಪ್ರಥಮವಾಗಿ ಇಲ್ಲೇ ಅವರ ನೇತೃತ್ವದಲ್ಲಿ ಇಲ್ಲಿ ಮಾಡ್ತಾ ಇದ್ದೆ. ಅವರಿಗೆ ನಾನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಕೊಡ್ತಾ ಇದ್ದೇನೆ. ಹಾಗೆ ಅಕ್ಕಂದಿರು ಬಂದಿದ್ದೀರಿ, ತಾಯಂದಿರು ಬಂದಿದ್ದೀರಿ, ಅಣ್ಣಂದಿರು ಬಂದಿದ್ದೀರಿ. ಯಾಕಂದ್ರೆ ಇದೇನಿಲ್ಲ, ನೀವು ಶ್ವಾಸಕೋಶದ ಪರೀಕ್ಷೆ ಮಾಡ್ತಾರೆ. ಇಲ್ಲಿ ಹಿಡಿದು ಇಲ್ಲಿವರೆಗೆ ತೆಗಿ ಅದ್ರಲ್ಲೊಂದು ಎಲ್ಲ ರಿಪೋರ್ಟ್ ಬರುತ್ತೆ. ನೀವು ಒಂದು ಕಫ ಕೊಡಂತೀವಿ, ಕಫ ಕೊಡಂದ್ರೆ ನೀವು ಟಿ ಬಿ ಅಂತ ಹೋಗಬಾರ್ದು. ಏನ ಶ್ವಾಸ ಬೇರೆ ಅಲರ್ಜಿ ಗಿಲರ್ಜಿ ಇವರಿದಾರ ದತ್ತಾತ್ರೇಯ ಅಂತ ಅವರು ದೊಡ್ಡ ಒಂದು ಮಷೀನ್ ಇದೆ. ಆ ಕಫ ಅವರೇ ತಗೊಂಡು ಹೋಗಕ್ ಬಂದಾರೆ, ತಗೊಂಡು ಹೋಗಿ ಟೆಸ್ಟ್ ಮಾಡ್ತಾರೆ. ಎಲರ್ಜಿ ಇದ್ರೆ ಹೇಳ್ತಾರೆ, ಇಲ್ಲ ಏನ್ ಪ್ರಾಬ್ಲಮ್ ಇದ್ರೆ ನಿಮ್ಗೆ ವ್ಯವಸ್ಥೆ ಮಾಡ್ತಾರೆ. ಮತ್ತೆ ನಿಮ್ಗೆ ಏನೋ ತೊಂದರೆ ಇದ್ರೆ ಗೊತ್ತಿಲ್ಲದೆ ನೀವು ಮೆಡಿಸಿನ್ಸ್ ಮನೆಗೆ ಮಾಡ್ತೀವಿ. ನೀವೇನ್ ಮತ್ತೆ ನೀವೇ ನನ್ಗೆ ಇದಾಗಿ ಓದಿರ್ತಾರಲ್ಲ, ಅದೆಲ್ಲ ಇವ್ರು ವ್ಯವಸ್ಥೆ ಮಾಡ್ತಾರೆ. ಇಂಗ್ಲೀಷ್ ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ, ಸಿಸ್ಟರ್ ಗೊತ್ತಿಲ್ಲ ತಂದು ಕೊಡ್ತಾರೆ. ಒಂದು ಎರಡನೇದಂದ್ರೆ ಎಲ್ಲರೂ ಕಫ ಕೊಡ್ಬೇಕು. ಅಲ್ಲಿ ಏನ್ ಬೆಳಗಿನ ಕಫ ಕೊಡ್ಬೇಕು, ಇದ್ರಾಗ ತೋರಿಸಿದ್ವಿ ನಿಮ್ಗೆ ಏನೋ ತೊಂದರೆ ಐತೆ ಅಂತ ಹೇಳ್ತಿದ್ ಮಷೀನ್. ನಾವು ರೆಡಿ ಆಗ್ಬೇಕು. ಈ ಅಲ್ಲಿ ಹಾವು ಐತಂದ್ರೆ ನಾವೇನ್ ಮಾಡ್ತೀವಿ, ಹಂಗ ಏನ್ ಐತೆ ಅಂತ.
SIRSI ಶ್ರೀ ಮಾರಿಕಾಂಬಾ ದೇವಸ್ಥಾನದಲ್ಲಿ ನಡೆದ ಸರಳ ಸುಂದರ ಸಾಮೂಹಿಕ ಮದುವೆಯಲ್ಲಿ ಸಪ್ತಪದಿ ತುಳಿಯುವ ಮೂಲಕ ಸರ್ಕಾರಿ ನೌಕರರಿಗೆ ಮಾದರಿಯಾದ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಈರಣ್ಣ ನಿಂಗಯ್ಯ ಅಕ್ಕಿಗುಂದಿಮಠ ದಂಪತಿಗಳಿಗೆ D Y S P Ganesh K L, C P I Shashikant Varma, P S I Nagappa B ಮತ್ತು ಸಿಬ್ಬಂದಿಗಳು ಅಕ್ಷತೆ ಹಾಕಿ ಶುಭ ಹಾರೈಸಿದರು.
ನಗರದ ನೆಮ್ಮದಿ ರಂಗಮಂದಿರದಲ್ಲಿ ಮೇ ಹದಿನೆಂಟು ಭಾನುವಾರ ಸಂಜೆ ಆರು ಗಂಟೆಯಿಂದ ಹವ್ಯಾಸಿ ಕಲಾವಿದ ಬಳಗದವರಿಂದ ಪೌರಾಣಿಕ ನಾಟಕ ಪ್ರದರ್ಶನಗೊಳ್ಳಲಿದೆ. ಶ್ರೀ ಸೀತಾರಾಮಚಂದ್ರ ದೇವತಾ ಪ್ರಸನ್ನ ಯಡಳ್ಳಿಯವರ ಸಂಘಟನೆಯಲ್ಲಿ ಆಯೋಜಿತಗೊಂಡ ನಾಟಕ ಅಯೋಧ್ಯ ವಿಯೋಗ ಪ್ರದರ್ಶಿತಗೊಳ್ಳಲಿದ್ದು, ನಾಟಕವನ್ನು ಅಮೃತ ಹೆಗಡೆ ರಚಿಸಿದ್ದಾರೆ. ಅಯೋಧ್ಯೆ ರಾಮನ ಕುರಿತಾದ ಕಥಾ ಹಂದರವನ್ನು ರಚಿಸಲಾಗಿದ್ದು, SIRSI ತಾಲೂಕಿನ ಯಡಳ್ಳಿ ಹಾಗೂ ಹಿಪ್ನಳ್ಳಿಯ ಹವ್ಯಾಸಿ ಕಲಾವಿದರು ಪಾತ್ರಧಾರಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಸಂಪೂರ್ಣ ಉಚಿತ ಪ್ರವೇಶವಿರುವ ನಾಟಕಕ್ಕೆ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಪ್ರಕಟಣೆಯಲ್ಲಿ ಕೋರಲಾಗಿದೆ.